TETಗೆ ಪ್ರಿಪೇರ್ ಆಗ್ತಾ ಇರೋ ಎಲ್ಲ ಸ್ಪರ್ಧಾರ್ಥಿಗಳಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಮ್ಯಾಥಮೆಟಿಕ್ಸ್ ಸಿಲೆಬಸನ್ನು, ಅಂದರೆ 2024ರ ಕರ್ನಾಟಕ TET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪರೀಕ್ಷೆ ಒಂದು ಅಥವಾ ಪತ್ರಿಕೆ ಒಂದರಲ್ಲಿ ಬರುವಂತಹ ಕಂಪಲ್ಸರಿ ಮ್ಯಾಥಮೆಟಿಕ್ಸ್, ಎಲ್ಲರೂ ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ರಿ, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ರಿ, ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ರಿ, ಇಂಜಿನಿಯರ ಮಾಡಿದ್ರಿ, ಯಾರು B.Ed ಮುಗಿಸಿರ್ತಾರೋ, ಅಂದ್ರೆ 1 to 5th ತರಗತಿಗೆ ಶಿಕ್ಷಕರ ಅರ್ಹತೆ ಪರೀಕ್ಷೆಗೆ ಆಯ್ಕೆಯಾಗುವಂಥ ಅಭ್ಯರ್ಥಿಗಳು 1 to 5th ಅರ್ಹತೆಯನ್ನು ಪಡಿಬೇಕಂದ್ರೆ ನೀವು ಕಂಪಲ್ಸರಿ ಮ್ಯಾಥಮೆಟಿಕ್ಸ್ ಪರೀಕ್ಷೆಯನ್ನು ಬರೆಯೋಕೆ ಬೇಕು. ಅಂದ್ರೆ ಈ ಪರೀಕ್ಷೆಯ ಸ್ವರೂಪದ ಬಗ್ಗೆ ನಿಮಗೆ ಹೇಳಿ ನಾನು. ಪೇಪರ್ 1 150 ಮಾರ್ಕ್ಸ್ ಇರ್ತದೆ. ಅದ್ರೊಳಗೆ ಈ ಮ್ಯಾಥ್ಸ್ 30 ಅಂಕಗಳನ್ನ ನಿಮಗೆ ತಂದು ಕೊಡ್ತದೆ. ಓಕೆ, ಆ 30 ಅಂಕಗಳನ್ನ ತಂದು ಕೊಡುವಂಥ ಸಿಲೆಬಸ್ ಏನು, ಅದು 2024ರ ನೂತನ ಪಠ್ಯಕ್ರಮ ಏನು ಅನ್ನೋದನ್ನು ಈ ಸೆಷನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ಈ 30 ಮಾರ್ಕ್ಸನ್ನು ನೀವು ಹೆಂಗೆ ಪಡಿಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ. ಪ್ರಥಮವಾಗಿ ಇಲ್ಲಿ ಸಿಲೆಬಸನ್ನು ಏನು ಕೊಟ್ಟಿದ್ದಾರೆ ಅಂದರೆ, ಫಸ್ಟ್ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿ. ನಂಬರ್ ಸಿಸ್ಟಮ್ಗೆ ಸಂಬಂಧಪಟ್ಟಂಗೆ ನ್ಯಾಚುರಲ್ ನಂಬರ್ಸ್ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳಾಗಿರ್ಬೋದು, ಹೋಲ್ ನಂಬರ್ಸ್ ಪೂರ್ಣ ಸಂಖ್ಯೆಗಳಾಗಿರ್ಬೋದು, ಇಂಟೀಜರ್ಸ್ ಪೂರ್ಣಾಂಕಗಳು, ರ್ಯಾಷನಲ್ ನಂಬರ್ಸ್ ಭಾಗಲಬ್ಧ ಸಂಖ್ಯೆಗಳು, ಇರ್ರ್ಯಾಷನಲ್ ನಂಬರ್ಸ್ ಅಭಾಗಲಬ್ಧ ಸಂಖ್ಯೆಗಳು ಹಾಗೂ ರಿಯಲ್ ನಂಬರ್ಸ್ ವಾಸ್ತವ ಸಂಖ್ಯೆಗಳು. ಓಕೆ, ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಅದ್ರ ಜೊತೆ ಪ್ಲೇಯಿಂಗ್ ವಿತ್ ನಂಬರ್ಸ್ ಅಂದ್ರೆ ಸಂಖ್ಯೆಗಳೊಂದಿಗೆ ಆಟ ಅಂತೇಳಿ ಏಟ್ತೊಳಗಿದ ಕಾನ್ಸೆಪ್ಟ್ ಅದ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇರಬೇಕು. ಇನ್ನು ಸೆಕೆಂಡ್ ಕಾನ್ಸೆಪ್ಟ್ ಅಂದರೆ ಸೆಕೆಂಡ್ ಚಾಪ್ಟರ್ನಾಗ ಏನು ಕೊಟ್ಟಿದ್ದಾರೆ ಅಂದ್ರೆ ಫ್ರ್ಯಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸ್, ಅಂದ್ರೆ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಓಕೆ, ಅದರ ಟೈಪ್ಸ್ ಆಗಿರ್ಬೋದು, ಅಂದ್ರೆ ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ ಆಗಿರ್ಬೋದು, ಬೇಸಿಕ್ ಆಪ್ರೇಷನ್ಸ್ ಆಗಿರ್ಬೋದು, ಅಂದರೆ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ಗುಣಾಕಾರ, ಭಿನ್ನರಾಶಿಗಳ ವ್ಯವಕಲನದ ಬಗ್ಗೆ ಮಾಹಿತಿ ಇರಬೇಕು. ಅದೇ ರೀತಿ ದಶಮಾಂಶಗಳ ಸಂಕಲನ, ವ್ಯವಕಲನದ ಬಗ್ಗೆ ಮಾಹಿತಿ ಇರಬೇಕು. ಇನ್ನು conversion and applications in daily life. Okay, ಅಂದ್ರೆ ಈ ಭಿನ್ನರಾಶಿ ಮತ್ತು ದಶಮಾಂಶಗಳನ್ನ ಹೆಂಗೆ ಅಪ್ಲೈ ಮಾಡ್ಬೋದು ಡೇ ಟು ಡೇ ಲೈಫ್ ಒಳಗೆ ಅನ್ನೋದು ಕೂಡ ನಮಗೆ ಅದ್ರ ಬಗ್ಗೆ ಮಾಹಿತಿ ಕೂಡ ಇರಬೇಕು. ಇನ್ನು ನೆಕ್ಸ್ಟ್ ಥರ್ಡ್ ಚಾಪ್ಟರ್ ಆಗಿ squares and square roots, cubes and cube roots ಅಂತ ಕೊಟ್ಟಿದ್ದಾರೆ. ಇದು ಏಟ್ತಕ್ಕ ಕಾನ್ಸೆಪ್ಟ್ ಅದ. ವರ್ಗಗಳು ಮತ್ತು ವರ್ಗಮೂಲಗಳು ಹಾಗೂ ಘನ ಸಂಖ್ಯೆಗಳು ಹಾಗೂ ಘನಮೂಲಗಳು, ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಇನ್ನು ನಾಲ್ಕನೇ ಕಾನ್ಸೆಪ್ಟಾಗಿ ಡಾಟಾ ಹ್ಯಾಂಡ್ಲಿಂಗ್ ಬಗ್ಗೆ ಕೊಟ್ಟಿದ್ದಾರೆ. ಈ ದತ್ತಾಂಶ ಸಂಗ್ರಹಣೆ ಅಂತ ಹೇಳಿ ಕರಿತೇವೆ. ಅದರ ಟೈಪ್ಸ್ ಏನು ಹಾಗೂ measures of the central tendency, ಇದು very important. It means measures of the central tendency means mean, mode, median, ಸರಾಸರಿ, ಮಧ್ಯಾಂಕ, ಬಹುಲಕ. ಸರಾಸರಿ ಅಂದ್ರೆ ಕೊಟ್ಟಂಥ ಪ್ರಾಪ್ತಾಂಕಗಳ ಒಟ್ಟು ಮೊತ್ತ ಡಿವೈಡೆಡ್ ಬೈ ಕೊಟ್ಟಂಥ ಪ್ರಾಪ್ತಾಂಕಗಳ ಒಟ್ಟು ಸಂಖ್ಯೆಯನ್ನು ಮಾಡಬೇಕು, ಮೊತ್ತ ಡಿವೈಡೆಡ್ ಬೈ ಸಂಖ್ಯೆ.
ಇನ್ನು ಬಹುಲಕ ಅಂದ್ರೆ ಕೊಟ್ಟಂಥ ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟ್ ಆದಂಥ ನಂಬರ್ ಯಾವುದಂತ ನೋಡಬೇಕು, that is ಬಹುಲಕ. ಇನ್ನು ಮಧ್ಯಾಂಕ ಅಂದ್ರೆ ಕೊಟ್ಟಂಥ ಪ್ರಾಪ್ತಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರ್ಕೋಬೇಕು. ಅದ್ರೊಳಗೆ ನಿಮಗೆ ಮಿಡಲ್ ನಂಬರ್ ಯಾವ್ದು ಸಿಗ್ತೈತೆ, ಒಂದು ವೇಳೆ ಎರಡು ನಂಬರ್ ಸಿಗಾಕತ್ತು ಅಂದರೆ ಎರಡು ನಂಬರನ್ನು ಸರಾಸರಿ ಮಾಡ್ಕೋಬೇಕು. It means ಎರಡು ನಂಬರನ್ನು ಕೂಡಿಸಿ ಡಿವೈಡೆಡ್ ಬೈ 2 ಮಾಡ್ಕೋಬೇಕು. ಒಂದೇ ನಂಬರ್ ಸಿಗಾಕೈತೆ ಅಂದ್ರೆ that is median, it means ಅದು ಮಧ್ಯಾಂಕ ಆಗಿರ್ತದೆ. ಇದ್ರ ಬಗ್ಗೆ ಮಾಹಿತಿ ಇರಬೇಕು, ಮೆಜರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ, ಇದ್ರ ಮ್ಯಾಗ ಒಂದು ಕ್ವಶನ್ ಫಿಕ್ಸ್ ಇರ್ತದೆ. ಓಕೆ, ಇನ್ನು ಪಿಕ್ಟೋರಿಯಲ್ ರಿಪ್ರೆಸೆಂಟೇಷನ್, it means ಚಿತ್ರದ ಒಂದು ಈ ಚಿತ್ರದ ಮನೋಭಾವ. It means data handling ಒಳಗೆ ಯಾವ ರೀತಿಯಾಗಿ ನಾವು ಇಲ್ಲಿ ರೇಖಾಚಿತ್ರಗಳನ್ನ ನೋಡ್ತೇವೆ, ಆಯತಲೇಖವನ್ನು ನೋಡ್ತೇವೆ, ಈ ಮಾಹಿತಿ ಕೂಡ ನಮಗಿರಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಐದನೇ ಚಾಪ್ಟರ್ ಯಾವ್ದು ಕೊಟ್ಟಾರಂದ್ರೆ ಇಲ್ಲಿ ನಮ್ಮ TET ಸಿಲೆಬಸ್ಸಲ್ಲಿ ಮ್ಯಾಥ್ಸಿಗೆ ಸಂಬಂಧಪಟ್ಟಂಗೆ ಪೇಪರ್ 1ಗೆ ಸಂಬಂಧಪಟ್ಟಂಗೆ ratio and proportion. It means ಅನುಪಾತಗಳು ಮತ್ತು ಸಮಾನುಪಾತಗಳು. ಅನುಪಾತಗಳ ಬಗ್ಗೆ ಗೊತ್ತಿರಬೇಕು, ಸಮಾನುಪಾತಗಳ ಬಗ್ಗೆ ಗೊತ್ತಿರಬೇಕು, ಅದರ ಟೈಪ್ಸ್ ಆಗಿರ್ಬೋದು, ನೇರ ಅನುಪಾತ, ವಿಲೋಮ ಅನುಪಾತಗಳ ಬಗ್ಗೆ ಗೊತ್ತಿರಬೇಕು. ಡೈಲಿ ಲೈಫ್ ಒಳಗೆ ಯಾವ ರೀತಿಯಾಗಿ ಇವುಗಳನ್ನ ನಾವು ಯೂಸ್ ಮಾಡ್ತೇವೆ ಅಂದ್ರೆ, ಈಗ ರಾಮ ರಹೀಮ ಅಂತಿರ್ತಾರೆ, ಇವರು ಒಂದು ಯಾವುದೋ ಒಂದು ಅಂಗಡಿ ಮ್ಯಾಗ ಹೂಡಿಕೆಯನ್ನು ಮಾಡ್ತಾರೆ, 3:1 ಹೂಡಿಕೆ ಮಾಡ್ತಾರೆ, ಇಷ್ಟು ಲಾಭ ಬರ್ತೈತಿ, ಹಾಗೂ ರಹೀಮನ್ನು ತೆಗೆದುಕೊಳ್ಳುವಂಥ ಲಾಭಾಂಶ ಎಷ್ಟು, ಇಂಥ ಟೈಪ್ ಆಫ್ ಕ್ವಶನ್ಸ್ಗಳನ್ನ ನೀವು ನೋಡ್ಕೋತಾ ಹೋದ್ರಂದ್ರೆ ಓಕೆ. ನಾನು ಮುಂದೆ ಬರುವಂಥ ಕ್ಲಾಸ್ದಲ್ಲಿ ಪ್ರತಿಯೊಂದನ್ನು ನಾನು ಬಿಡಿಸ್ಕೋತಾ ಹೋಗ್ತೀನಿ. ಫಸ್ಟ್ ಸಿಲೆಬಸ್ಸನ್ನು ನೋಡೋಣ, ಸಿಲೆಬಸ್ಸಿಗೆ ತಕ್ಕಂಗೆ ಒಂದೊಂದು ಚಾಪ್ಟರ್ನ ನಾನು ಸಾಲ್ವ್ ಮಾಡ್ಕೋತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರು ಸೈನ್ಸ್ ಬ್ಯಾಕ್ಗ್ರೌಂಡ್ದವ್ರು, ಸೈನ್ಸ್ ಅಲ್ಲ ಎಲ್ಲ ಬ್ಯಾಕ್ಗ್ರೌಂಡ್ದವ್ರಿಗೂ ಪೇಪರ್ 1 ಹೆಲ್ಪ್ ಆಗೇ ಆಗ್ತದೆ. ಪೇಪರ್ 1ನಲ್ಲಿ ನೀವು ಕ್ಲಿಯರ್ ಆಗಬೇಕು ಅಂದರೆ ಎಲ್ಲರೂ TET ಬರೆಯುವಂಥ ಪ್ರತಿಯೊಬ್ಬ ಅಭ್ಯರ್ಥಿನೂ ಪೇಪರ್ 1ನಲ್ಲಿ ಕ್ಲಿಯರ್ ಆಗಬೇಕು ಅಂದರೆ ಮ್ಯಾಥಮೆಟಿಕಲ್ ನಾಲೆಜ್ ಇರಲೇಬೇಕು. ಇಲ್ಲ ಇಲ್ಲಿ 30 ಮಾರ್ಕ್ಸ್ ಓದು ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಎಲಿಜಿಬಲ್ ಆಗಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತಂತಾನೆ ಇಲ್ಲರಿ ಸರ್ ನನಗೆ ಇನ್ನೂ 120 ಮಾರ್ಕ್ಸ್ ಅದಾವಲ್ಲ ಅನ್ಬೋದು ನೀವು, ಬಟ್ ನಿಮ್ಮ ಅನ್ಫಾರ್ಚುನೇಟ್ಲಿ ಇದ್ರೊಳಗೆ ಹೋಗ್ತಿರ್ತಾವೆ ಮಾರ್ಕ್ಸ್, ಇಲ್ಲಿ ಸೈಕಾಲಜಿ ಒಳಗೆ ಹೋಗ್ತಿರ್ತಾವೆ. It means ಶಿಶು ವಿಜ್ಞಾನ ಒಳಗೆ ಅಲ್ಲಿ ನಿಮಗೊಂದು ಚೈಲ್ಡ್ ಇದನ್ನ ಐತಲ್ಲ ಡೆವಲಪ್ಮೆಂಟ್, ಅಲ್ಲಿ ಹೋಗ್ತಿರ್ತಾವೆ. ಅದನ್ನು ಬಿಟ್ಟರೆ ಇಂಗ್ಲೀಷ್ ಒಳಗೆ ಹೋಗ್ತಿರ್ತಾವೆ, ಮಾರ್ಕ್ಸ್ ಎಲ್ಲ ಹೋಗ್ತಿರ್ತಾವೆ. ಹೋಗಿ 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 ನೀವು 90 ಒಳಗೆ ಬಂದ್ರಂದ್ರೆ are not eligible. Okay, ಹಾಗಾಗಿ ಮ್ಯಾಥಮೆಟಿಕಲ್ ನಾಲೆಜ್ ಇರಲೇಬೇಕು. ಮುಂದೆ ಬರುವಂಥ ಎಲ್ಲ ತರಗತಿಗಳಲ್ಲಿ ನಾನು ಕೆಲವೊಂದಿಷ್ಟು ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೈನ್ಸಿಗೆ ಸಂಬಂಧಪಟ್ಟಂತಾಗಿ ಇರ್ಬೋದು, ಈ ಸಿಲೆಬಸ್ ಬೇಸ್ಡ್ ತರಗತಿಗಳನ್ನ ಆರಂಭಿಸ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಓಕೆ, ಇನ್ನು ನೆಕ್ಸ್ಟ್ ಆರನೇ ಚಾಪ್ಟರ್ ಯಾವ್ದು ಕೊಟ್ಟಾರಂದ್ರೆ ಕಂಪೇರಿಂಗ್ ಕ್ವಾಂಟಿಟೀಸ್. ಕಂಪೇರಿಂಗ್ ಕ್ವಾಂಟಿಟೀಸ್ ಅಂದರೆ ಇಲ್ಲಿ ಪರ್ಸೆಂಟೇಜ್ಗಳ ಬಗ್ಗೆ, ಪ್ರತಿಶತಗಳ ಬಗ್ಗೆ, profit and loss very important, ಲಾಭ ಮತ್ತು ನಷ್ಟದ ಬಗ್ಗೆ, ಡಿಸ್ಕೌಂಟ್ ರಿಯಾಯಿತಿ ಬಗ್ಗೆ ಆಗಿರ್ಬೋದು, ಸಿಂಪಲ್ ಇಂಟ್ರೆಸ್ಟ್ ಅಂದ್ರೆ ಸರಳ ಬಡ್ಡಿ, PTR divided by 100 ಅಂತಿಲ್ಲ, ಆ ಟೈಪ್ ಆಫ್ ಲೆಕ್ಕಗಳನ್ನ ಮಾಡೋಕೆ ನಮಗೆ ಬರಬೇಕು. ಇಲ್ಲಿ ಅಸಲು ಅಂದರೆ ಏನು, ಬಡ್ಡಿ ದರ ಅಂದರೆ ಏನು, ಕಾಲವನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಎಲ್ಲ ಗೊತ್ತಿರಬೇಕು. ಇನ್ನು ಕಂಪೌಂಡ್ ಇಂಟ್ರೆಸ್ಟ್, ಚಕ್ರ ಬಡ್ಡಿ, ಇದ್ರ ಬಗ್ಗೆಯೂ ಕೂಡ ಗೊತ್ತಿರಬೇಕು. ಸೇಲ್ಸ್ ಟ್ಯಾಕ್ಸ್ ಬಗ್ಗೆ, VAT value added ಟ್ಯಾಕ್ಸ್ಗಳ ಬಗ್ಗೆ, GST ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ಗಳ ಬಗ್ಗೆ, ಮ್ಯಾಥಮೆಟಿಕಲ್ ಇನ್ ಡೈಲಿ ಲೈಫ್ ಅಂದರೆ ಇಲ್ಲಿ ಇದ್ರ ಬಗ್ಗೆ ಕಂಪೌಂಡ್ ಇಂಟ್ರೆಸ್ಟ್ ಆಗಿರ್ಬೋದು, ಸಿಂಪಲ್ ಇಂಟ್ರೆಸ್ಟ್ ಆಗಿರ್ಬೋದು, ಫಾರ್ಮುಲಾ ಅದಾವೆ. ಫಾರ್ಮ್ಯಾಟಿಕ್ ಒಂದು ಆದಂಥ ಒಂದು ಸಿಚುವೇಶನನ್ನು ನೋಡಿದ್ವು ಅಂದ್ರೆ ನಾವಿಲ್ಲಿ ಫಾರ್ಮುಲಾ ಹಚ್ಚಿ ಬಿಡಿಸ್ಬೇಕಾಗ್ತದೆ, ಇದ್ರ ಬಗ್ಗೆ ನಾಲೆಜ್ ಇರಬೇಕು.
ಇನ್ನು ಸೆವೆಂತ್ ಚಾಪ್ಟ್ರಾಗಿ ಏನು ಕೊಟ್ಟಿದಾನ ಅಂದ್ರೆ ಅಲ್ಜಿಬ್ರಾ. ಓಕೆ, ಅಲ್ಜಿಬ್ರಾ ಇಷ್ಟೋ ಮಟ್ಟ ನಾವು ಆಲ್ಮೋಸ್ಟ್ ಅಂಕಗಣಿತಕ್ಕೆ ಸಂಬಂಧಪಟ್ಟಂತಹ ಪಾಠಗಳನ್ನ ನೋಡಿದ್ವು. ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಅಲ್ಜಿಬ್ರಾ ಮೀನ್ಸ್ ಬೀಜಗಣಿತ, ಬೀಜಗಣಿತಕ್ಕೆ ಸಂಬಂಧಪಟ್ಟಂಥ ಪಾಠಗಳನ್ನ ನೋಡಬೇಕಾಗ್ತದೆ. Basics of algebra, algebraic expressions ಆಗಿರ್ಬೋದು, operations on algebraic expressions, find x, find y, ಈ ಬೆಲೆಗಳನ್ನ ಕಂಡುಹಿಡಿಯೋದಾಗಿರ್ಬೋದು. ಐಡೆಂಟಿಟೀಸ್ ಅಂದರೆ ಅಲ್ಜಿಬ್ರೈಕ್ ಐಡೆಂಟಿಟೀಸ್, ಇಲ್ಲಿ ತನ್ನದೇ ಆದಂಥ ಸ್ವಲ್ಪ ನಿತ್ಯ ಸಮೀಕರಣದ ಸೂತ್ರಗಳು ಕೂಡ ಬರ್ತಾವೆ. A plus b whole square ಆಗಿರ್ಬೋದು, a minus b whole square, a plus b whole cube, ಈ ಟೈಪ್ ಆಫ್ ಫಾರ್ಮುಲಾಸ್ಗಳು ಕೂಡ ನಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ಅಲ್ಜಿಬ್ರೈಕ್ ಒಳಗೆ ಇಕ್ವೇಷನ್ಸ್, ಟೈಪ್ ಆಫ್ ಇಕ್ವೇಷನ್ಸ್, ಇಲ್ಲಿ ಮುಖ್ಯವಾಗಿ ಲೀನಿಯರ್ ಇಕ್ವೇಷನ್ ಆಗಿರ್ಬೋದು, ಕ್ವಾಡ್ರಾಟಿಕ್ ಇಕ್ವೇಷನ, ಕ್ಯೂಬಿಕ್ ಇಕ್ವೇಷನ. ಈ ಲೀನಿಯರ್ ಇಕ್ವೇಷನ್ ಏನು? One variable and two variable, ಅಂದ್ರೆ ರೇಖಾತ್ಮಕ ಸಮೀಕರಣ. ಓಕೆ, ಒಂದು ಚರಾಕ್ಷರ ಅಥವಾ ಎರಡು ಚರಾಕ್ಷರಕ್ಕೆ ಇರುವಂಥ ರೇಖಾತ್ಮಕ ಸಮೀಕರಣಗಳ ಬಗ್ಗೆ ಮಾಹಿತಿ ಇರಬೇಕು. Pair of linear equations in two variables means ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಬಗ್ಗೆ, ಅದರ ಜೋಡಿಗಳ ಬಗ್ಗೆ, ಪೇರ್ ಜೋಡಿಗಳ ಬಗ್ಗೆ. ಇಲ್ಲಿ ಆದೇಶ ವಿಧಾನ ಬರ್ತದೆ, ವರ್ಜಿಸುವ ವಿಧಾನ ಬರ್ತದೆ. ನಾವಿಲ್ಲಿ ಆ ವ್ಯಾಲ್ಯೂಸ್ಗಳನ್ನ ಫೈಂಡ್ ಮಾಡ್ಕೋಬೇಕಾಗ್ತದೆ. It means ನಾವು ಅದಕ್ಕೆ ಎಕ್ಸ್ ಮತ್ತು ವೈ ವ್ಯಾಲ್ಯೂಗಳನ್ನು ನೋಡಬೇಕಾಗ್ತದೆ. ಇನ್ನು applications of daily life situations ಅಂದ್ರೆ ನಮ್ಮ ಡೇ ಟು ಡೇ ಲೈಫ್ ಒಳಗೆ ಯಾವ ರೀತಿಯಾಗಿ ಇದು ಅಪ್ಲೈ ಆಗ್ತೈತೆ ಅಂತ ಗೊತ್ತಿರಬೇಕು. ಅದ್ರ ಜೊತೆ ಗ್ರಾಫ್ ಬಗ್ಗೆ ಕೂಡ ಮಾಹಿತಿ ಇರಬೇಕು. ಎಕ್ಸ್ ಆಕ್ಸಿಸ್ ಯಾವ್ದು, Y axis, first quadrant, second quadrant, ಇದ್ರ ಬಗ್ಗೆ ಕೂಡ ಮಾಹಿತಿ ಇರಬೇಕು. ಇನ್ನು ನೆಕ್ಸ್ಟ್ ಒಂಬತ್ತನೇ ಚಾಪ್ಟರ್ ಯಾವುದಂದ್ರೆ ಎಕ್ಸ್ಪೋನೆಂಟ್ಸ್ ಆ್ಯಂಡ್ ಪವರ್ಸ್, ಅಂದರೆ ಘಾತಾಂಕಗಳ ಬಗ್ಗೆ, ಘಾತ ಸೂಚಿಗಳ ಬಗ್ಗೆ, ಆ ಪವರ್ ನಂಬರ್ಸ್ ಅಂದ್ರೆ ಕೆಳಗಿನ ಆಧಾರ ಸಂಖ್ಯೆಗಳನ್ನ ಮ್ಯಾಗಿನ ಘಾತ ಸೂಚಿಯಷ್ಟು ನಾವು ಗುಣಾಕಾರವನ್ನು ಮಾಡುವಂಥ ಪದ್ಧತಿ ಬಗ್ಗೆ ಇದೆಲ್ಲ ಮಾಹಿತಿ ಇರಬೇಕಾಗ್ತದೆ. ಇನ್ನು 10ನೇ ಚಾಪ್ಟರ್ ಯಾವುದು ಅಂದ್ರೆ ಫ್ಯಾಕ್ಟರ್ಸ್ ಆ್ಯಂಡ್ ಫ್ಯಾಕ್ಟರೈಸೇಷನ್ಸ್, ಫ್ಯಾಕ್ಟರ್ಸ್ ಫ್ಯಾಕ್ಟರೈಸೇಷನ್ ಬಗ್ಗೆ, HCF LCMಗಳ ಬಗ್ಗೆ, highest common factor, HCF means LCM ಅಂದರೆ ಲೀಸ್ಟ್ ಕಾಮನ್ ಮಲ್ಟಿಪಲ್. ಓಕೆ, ಅಂದರೆ ನಮ್ಮ ಕನ್ನಡದಾಗ ಲಸ ಮಸ ತೆಗೆದಾಗಿರ್ಬೋದು. ಆಮೇಲೆ ಈ ಫ್ಯಾಕ್ಟರ್ಸ್ ಅಂದರೆ ಅಪವರ್ತನಗಳನ್ನ ತೆಗೆದಾಗಿರ್ಬೋದು, ಸಂಖ್ಯೆಗಳ ಅಪವರ್ತನಗಳನ್ನ ಅಪವರ್ತಿಸುವಿಕೆ ವಿಧಾನ ಕೂಡ ಗೊತ್ತಿರ್ಬೇಕು, ಫ್ಯಾಕ್ಟರೈಸೇಷನ್ ಅಂತ ಹೇಳಿ ಕರಿತಾವೆ. ಈ ರೀತಿಯಾಗಿ ಮಾಹಿತಿ ನಮಗೆ ಗೊತ್ತಿತ್ತಂದ್ರೆ ಇಲ್ಲಿ ಈ ಚಾಪ್ಟರ್ ಬಗ್ಗೆ ನಮಗೆ ಮಾಹಿತಿ ಸಿಗ್ತದೆ. ಇನ್ನು 11ನೇದು ಪಾಲಿನಾಮಿಯಲ್ಸ್. ಪಾಲಿನಾಮಿಯಲ್ಸ್ ಮೀನ್ಸ್ ಬಹುಪದೋಕ್ತಿ. ಬಹುಪದೋಕ್ತಿಯ ವಿಧಗಳು ಯಾವ ಅಂತ ಗೊತ್ತಿರಬೇಕು. ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್ ಅಂದರೆ ಯಾವುದೇ ಒಂದು ಪಾಲಿನಾಮಿಯಲ್ ಕೊಟ್ರಂದ್ರೆ it means ಮುಖ್ಯವಾಗಿ that is linear polynomial ಆಗಿರಲಿ, ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಆಗಿರಲಿ, ಕ್ಯೂಬಿಕ್ ಪಾಲಿನಾಮಿಯಲ್ ಆಗಿರಲಿ, ಯಾವುದೇ ಪಾಲಿನಾಮಿಯಲ್ ಕೊಟ್ರಂದ್ರೆ ಅದ್ರ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡೋದ. ಝೀರೋಸ್ ಆಫ್ ಪಾಲಿನಾಮಿಯಲ್, ಇದ್ರ ಬಗ್ಗೆನೇ ಹೇಳ್ತಾ ಇದ್ದು ನಾನು. Zeros of polynomial it means ಅಲ್ಲಿ ಏನು ನಾವು ವೇರಿಯೇಬಲ್ ತಕ್ಕಂಗೆ ಚರಾಕ್ಷರ ಯಾವ್ದು ಕೊಟ್ಟಿರ್ತಾನೋ ಆ ಚರಾಕ್ಷರದ ವ್ಯಾಲ್ಯೂವನ್ನು ಕಂಡು ಹಿಡಿದು, ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಫ್ಯಾಕ್ಟರ್ಸ್ ಥಿಯರಿ, ರಿಮೈಂಡರ್ ಥಿಯರಮ್ ಅಂದರೆ ಶೇಷ ಪ್ರಮೇಯ, ರಿಮೈಂಡರ್ ಥಿಯರಮ್ ಅಂದರೆ, ಫ್ಯಾಕ್ಟರ್ಸ್ ಥಿಯರಮ್ ಅಂದರೆ ಅಪವರ್ತಿಸುವ ಪ್ರಮೇಯ, ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇರಬೇಕು. ಓಕೆ, ಈ ರಿಮೈಂಡರ್ ಥಿಯರಮ್ ಬಗ್ಗೆ ನೈನ್ತ್ ಒಳಗೆ ಕಾನ್ಸೆಪ್ಟ್ ಅದ, ಪಾಲಿನಾಮಿಯಲ್ಸ್ ಬಗ್ಗೆ ನೈನ್ತ್ ಒಳಗೆ ಅದ. ಓಕೆ, ಟೆಂತ್ ಒಳಗೆ ಕೂಡ ಅದ, ಆದರೆ ನೈನ್ತ್ ಒಳಗೆ ಸ್ವಲ್ಪ ಬೇಸಿಕ್ ಆಗ್ಯದ, ಇದನ್ನು ನೋಡ್ಕಿದ್ರೆ ಕವರ್ ಆಗ್ತದೆ.
ಇನ್ನು next introduction to Euclid geometry, Euclid's geometry, ಯುಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆ ಅಂತ ಕರಿತಾವು. ಇಲ್ಲಿ ಸ್ವಯಂ ಸಿದ್ಧಗಳು, ಆಧಾರ ಪ್ರತಿಜ್ಞೆಗಳು ಯುಕ್ಲಿಡ್ ಯಾವ ರೀತಿ ಮಂಡನೆ ಮಾಡ್ತಾನೋ, ಓಕೆ, ಅದ್ರ ಬಗ್ಗೆ ಮಾಹಿತಿ ಅದ. ನೈನ್ತ್ ಒಳಗೆ ಇದ್ರ ಬಗ್ಗೆ ಕಾನ್ಸೆಪ್ಟ್ ಅದ. ಇನ್ನು 13ನೇದು ನೋಡಿದ್ವು ಅಂದ್ರೆ ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್, ರೇಖೆಗಳು ಮತ್ತು ಕೋನಗಳು ಅಂತ ಕರಿತಾವು. ಸರಳ ರೇಖೆಯ ಬಗ್ಗೆ ಆಗಿರ್ಬೋದು, ಓಕೆ, ಆಮೇಲೆ ಲಘು ಕೋನಗಳ ಬಗ್ಗೆ, ಲಂಬ ಕೋನಗಳ ಬಗ್ಗೆ, ವಿಶಾಲ ಕೋನಗಳ ಬಗ್ಗೆ ಆಗಿರ್ಬೋದು. ಇಲ್ಲಿ ಉಂಟಾಗುವಂತಹ ಯಾವುದೋ ಒಂದು ಎರಡು ಸಮಾಂತರ ರೇಖೆಗಳ ನಡುವೆ ಒಂದು ಗೆರೆಯನ್ನು ಎಳೆದು ಅಂದ್ರೆ, ಓಕೆ, ಯಾವುದೇ ಎರಡು ಸಮಾಂತರ ರೇಖೆಗಳ ನಡುವೆ ಒಂದು ಗೆರೆಯನ್ನು ಎಳೆದು ಅಂದರೆ ಇಲ್ಲಿ ಉಂಟಾಗುವಂಥ ಅನುರೂಪ ಕೋನಗಳ ಬಗ್ಗೆ ಆಗಿರ್ಬೋದು, ಶೃಂಗಾಭಿಮುಖ ಕೋನಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪರ್ಯಾಯ ಕೋನಗಳು ಏನು ಹೇಳ್ತಾವೆ ನಮಗೆ, ಓಕೆ, ಆಮೇಲೆ ಸರಳ ಯುಗ್ಮಗಳಂದ್ರೆ ಏನು, ಈ ರೀತಿಯಾದಂಥ ಕೆಲವೊಂದಿಷ್ಟು ಪದಗಳ ಬಗ್ಗೆ ಈ ಪಾಠ ನಮಗೆ ಹೇಳ್ಕೊಡ್ತದೆ. ಇದರೊಳಗೂ ಫಿಕ್ಸ್ ಮಾರ್ಕ್ಸ್ ಇರ್ತದೆ, 1 ಅಥವಾ 2 ಮಾರ್ಕ್ಸ್ ಇಲ್ಲಿ ನೀವು ಫಿಕ್ಸ್ ತೊಗೋತಾರೆ. ವೆರಿ ಇಂಪಾರ್ಟೆಂಟ್ ಅದ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ 9th text book ಒಳಗೆ ಅದ ಇದ್ರ ಬಗ್ಗೆ. ಓಕೆ, ಇಲ್ಲಾಂದ್ರೆ ನಾನು ಮುಂದಿನ ತರಗತಿಗಳಲ್ಲಿ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಕ್ಲಾಸ್ ಕೂಡ ಮಾಡ್ತೀನಿ. ಇನ್ನು ನೆಕ್ಸ್ಟ್ 14th, 14ನೇದು triangles. Okay, ಟ್ರಯಾಂಗಲ್ಸದ concept, types of triangles, properties of triangles, okay, congruency of triangles ಅಂದ್ರೆ ಇಲ್ಲಿ ತ್ರಿಭುಜಗಳ ಸರ್ವಸಮತೆ ನಿಯಮವನ್ನು ನೋಡಬೇಕಾಗ್ತದೆ. ಥೇರಮ್ಸ್ ಆಫ್ ಟ್ರಯಾಂಗಲ್ಸ್ ಜಸ್ಟ್ ನಾವು ಸ್ಟೇಟ್ಮೆಂಟನ್ನು ನೋಡ್ಕೊಂಡ್ರೆ ಸಾಕು. Exterior angles of theorem, okay, ಅಂದರೆ ಹೊರಕೋನಗಳ ಬಗ್ಗೆ, ಒಳಕೋನಗಳ ಬಗ್ಗೆ, sum properties, angle sum properties ಬಗ್ಗೆ, ಓಕೆ, ತ್ರಿಕೋನಗಳ ಬಗ್ಗೆ ಸ್ವಲ್ಪ ಮಾಹಿತಿ, ಬೇಸಿಕ್ಕಾಗಿ ಮಾಹಿತಿ ಅಂತೂ ಬೇಕೇ ಬೇಕು. ವೆರಿ ಇಂಪಾರ್ಟೆಂಟ್ ಮಾಹಿತಿ ಎಲ್ಲಿ ಅಂದ್ರೆ 9th ಮತ್ತು 10th text ಬುಕ್ಗಳಲ್ಲಿ ಐತಿ. ಓಕೆ, ಇದರ ಬಗ್ಗೆ ನೋಡಿರಿ. ಇನ್ನು <clears throat> ಬರುವಂಥ ದಿನಮಾನಗಳಲ್ಲಿ ನಾನು ಹೇಳ್ತೀನಿ. ಸರ್ವಸಮ ಅಂದರೆ ಏನು, ಸಮರೂಪತೆ ನಿಯಮಗಳಂದ್ರೆ ಏನು, ಎರಡು ಟ್ರ್ಯಾಂಗಲ್ಗಳನ್ನ ನಾವು ಭಾಕೋಬಾ ಸಿದ್ಧಾಂತ ಹೆಂಗೆ ಮಂಡನೆ ಮಾಡೋದು, ಕೋಬಾಕೋ ಸಿದ್ಧಾಂತ ಮಂಡನೆ ಮಾಡೋದು ಹೆಂಗೆ, ಕೋನ ಕೋನ ನಿರ್ಧಾರಕ ಗುಣ ಮಂಡನೆ ಮಾಡ್ಕೋದು ಹೆಂಗೆ, ಅವೆರಡು ಸರ್ವಸಮ ಅದಾವ ಅಂತ ತೋರಿಸೋದು ಹೆಂಗೆ, ಓಕೆ, ಬಾಹುಗಳ ಕೋನಗಳ ಅಳತೆಗಳನ್ನು ಅವು ಅಂದರೆ it means internal angles ಆಗಿರಲಿ, ಎಕ್ಸ್ಟರ್ನಲ್ ಆ್ಯಂಗಲ್ಸ್ ಆಗಿರಲಿ, ಅದ್ರ ಬಗ್ಗೆ ಮಾಹಿತಿಯನ್ನು ನೋಡ್ಕೋಬೇಕಾಗ್ತದೆ. ಇನ್ನು quadrilaterals, okay, quadrilaterals means ಚತುರ್ಭುಜಗಳ ಬಗ್ಗೆ, ಅದ್ರ ಬಗ್ಗೆ ಕಾನ್ಸೆಪ್ಟ, ಟೈಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್. ನಮಗಿಲ್ಲಿ ಚತುರ್ಭುಜವನ್ನು ನೋಡಿದಾಗ ಚೌಕ ಆಗಿರ್ಬೋದು, ಆಯತ ಆಗಿರ್ಬೋದು, ಓಕೆ, ಚೌಕ ಆಗಿರ್ಬೋದು, ಆಯತ ಆಗಿರ್ಬೋದು, ತ್ರ್ಯಾಪಿಜ್, ಪತಂಗ, ಸಮಾಂತರ ಚತುರ್ಭುಜಗಳು, ಇಷ್ಟೆಲ್ಲ ಮಾಹಿತಿಗಳು, ವಜ್ರಾಕೃತಿ ಆಗಿರ್ಬೋದು, ಇಷ್ಟೆಲ್ಲ ಚತುರ್ಭುಜಗಳ ಟೈಪ್ಸ್ ಅದಾವು. ಅದರ ವಿಸ್ತೀರ್ಣ, ಅದರ ಸುತ್ತಳತೆ ಇವೆಲ್ಲ ಕೂಡ ಗೊತ್ತಿರ್ಬೇಕು ನಮಗೆ. ಇನ್ನು ಅದರ ಪ್ರಾಪರ್ಟೀಸ್, ಅದರ ಗುಣಲಕ್ಷಣಗಳು ಏನೇನು, ಏರಿಯಾ ಆ್ಯಂಡ್ ಪೆರಿಮೀಟರ್ ಇಲ್ಲಿ ಹೇಗೆ ನೋಡ್ರಿ, ವಿಸ್ತೀರ್ಣ ಮತ್ತು ಸುತ್ತಳತೆಗಳ ಬಗ್ಗೆ ಮಾಹಿತಿ ಇರಬೇಕು. ಥೇರಮ್ಸ್ ರಿಲೇಟೆಡ್ ಸ್ವಲ್ಪ ನೋಡ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟ್ 16ನೇ ಕಾನ್ಸೆಪ್ಟ್ ಏನು ಕೊಟ್ಟದ ಅಂದರೆ ಸರ್ಕಲ್ಸ್, ವೃತ್ತಗಳ ಬಗ್ಗೆ basic concepts on circles, theorems on circles, area and perimeter of circles. ನಿಮಗೆಲ್ಲರಿಗೂ ಗೊತ್ತಿರ್ತದೆ ಏರಿಯಾ ಏನು ಸರ್ಕಲ್ದ pi r square and perimeter ಏನು 2 pi r. Okay, ಈ ಬೇಸ್ಡ್ ಲೆಕ್ಕಗಳನ್ನ ಕೇಳುವಂಥ ಸಾಧ್ಯತೆ ಹೆಚ್ಚಿರ್ತದೆ. ಅವರ ವಿಸ್ತೀರ್ಣ ಕೊಟ್ಟು ನಿಮಗೆ ತ್ರಿಜ್ಯ ಕಂಡುಹಿಡಿ ಅಂತ ಕೂಡ ಕೊಡ್ತಾರೆ, ಅವ್ರು ವಿಸ್ತೀರ್ಣ ಕೊಟ್ಟು ಸುತ್ತಳತೆ ಕಂಡುಹಿಡಿ ಅಂತ ಕೂಡ ಕೊಡ್ತಾರೆ. ಲೆಕ್ಕಗಳನ್ನ ಯಾವುದೇ ಥರದಾಗ ಟ್ವಿಸ್ಟ್ ಮಾಡ್ಬೋದು. ಓಕೆ, ಇದ್ರ ಬಗ್ಗೆ ಹೇಳ್ತಾನೆ ಕ್ಲಾಸ್ ಬಂದಾಗ ಹೇಳ್ತಾನೆ, ವಿಸ್ತೀರ್ಣ ಕೊಟ್ಟ ಸುತ್ತಳತೆ ಹೆಂಗೆ ಕಂಡುಹಿಡಿದ, ಸುತ್ತಳತೆ ಕೊಟ್ಟಾಗ ವಿಸ್ತೀರ್ಣ ಕಂಡುಹಿಡಿದ ಹೆಂಗೆ. ಈಗ ತ್ರಿಜ್ಯ ಕೊಟ್ಟಾಗ ನೀವು ವಿಸ್ತೀರ್ಣ ಕಂಡುಹಿಡಿತೀರ, ಅದೇನು ದೊಡ್ಡ ಮಾತಲ್ಲ. ಅದನ್ನು ಕೊಟ್ಟಾಗ ಇದನ್ನು ಕಂಡುಹಿಡಿದ, it means twist ಮಾಡೋದು ಯಾವ ರೀತಿ, ನಿಮಗೆ ವಿಸ್ತೀರ್ಣ ಕೊಟ್ಟು ವ್ಯಾಸ ಕೇಳ್ತಾನೋ, ಈ ರೀತಿಯಾದಂಥ ಲೆಕ್ಕಗಳು ಬಂದು ಅಂದರೆ ಯಾವ ರೀತಿ ಮಾಡಬೇಕು ಈಸಿ ವೇದಾಗ ಅನ್ನೋದನ್ನು ಮುಂದಿನ ತರಗತಿಗಳಲ್ಲಿ ಹೇಳ್ಕೊತಾ ಹೋಗ್ತೀನಿ. ಇನ್ನು ನೆಕ್ಸ್ಟ್ 17ನೇ ಕಾನ್ಸೆಪ್ಟ್ ಕನ್ಸ್ಟ್ರಕ್ಷನ್ಸ್. ಓಕೆ, 17ನೇ ಕಾನ್ಸೆಪ್ಟ್ ಏನು ಕೊಟ್ಟಾನು, ಕನ್ಸ್ಟ್ರಕ್ಷನ್ಸ್. ಅಂದರೆ ಕನ್ಸ್ಟ್ರಕ್ಷನ್ಸ್ ಮೀನ್ಸ್ ರಚನೆಗಳ ಬಗ್ಗೆ, ಆ್ಯಂಗಲ್ಸ್ಗಳ ಕನ್ಸ್ಟ್ರಕ್ಷನ್. ಓಕೆ, ಟ್ರಯಾಂಗಲ್ಸ್, ಸರ್ಕಲ್ಸ್ ಇದೇನು ಅಷ್ಟು ಇಂಪಾರ್ಟೆಂಟ್ ಅಂತಲ್ಲ ಅಂತ ಹೇಳ್ತಾನೆ. ಬಟ್ ಒಳಗಿನ ಕೋನಗಳನ್ನ ಎಕ್ಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿರಿ ಅಂದರೆ ನೀವು ಮಾಡಬೇಕಾಗ್ತದೆ. ಇನ್ನು 18ನೇದು ವಿಜುವಲೈಸಿಂಗ್ ಸಾಲಿಡ್ ಶೇಪ್ಸ್. ಸಾಲಿಡ್ ಶೇಪ್ಸ್ಗಳ ಬಗ್ಗೆ ಗೊತ್ತಿರ್ಬೇಕು ನಿಮಗೆ. ಕೋನ್ ಆಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಸ್ಪಿಯರ, ಹೆಮಿಸ್ಪಿಯರ ಇಲ್ಲಿ ಮುಂದೆ ಬರ್ತದೆ. ಮೆನ್ಸುರೇಷನ್ ಅದೇ. Okay, area and perimeter of two dimensional plane figures, it means ಚೌಕ, ಆಯತ, ವೃತ್ತ, ಇದ್ರ ಬಗ್ಗೆ ಮಾಹಿತಿ. ಇನ್ನು very important surface area and volumes, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಅಂತ ಹೇಳಿ ಕರಿತೀವಿ. Three dimensional solids, it means cube. Cube ಅಂದರೆ ಚೌಕಗಣ, ಕ್ಯೂಬಾಯ್ಡ್ ಅಂದರೆ ಆಯತಗಣ, ಸಿಲಿಂಡರ್ ಅಂದರೆ ಸ್ತಂಭಾಕೃತಿ, ಕೋನ್ ಅಂದರೆ ಶಂಕು, ಫ್ರಸ್ಟಮ್ ಅಂದರೆ ಶಂಕುವಿನ ಭಿನ್ನಕ. It means ಇಲ್ಲೊಂದು ಶಂಕು ಐತೆ ಅಂತ ಅನ್ಕೊನು, ಈ ಶಂಕುವನ್ನು ಸಮತಲದಲ್ಲಿ ಕಟ್ ಮಾಡಿದ್ವು ಅಂದರೆ ಕೆಳಗೆ ಏನು ಉಳಿತೈತಿಲ್ಲ ಈ ಶೇಪ್ ಒಳಗೆ, this is frustum, ಶಂಕುವಿನ ಭಿನ್ನಕ ಅಂತ ಹೇಳಿ ಕರಿತೇವೆ. ಇದ್ರ ಬಗ್ಗೆ ಮಾಹಿತಿ ಗೊತ್ತಿರ್ಬೇಕು ನಮಗೆ. ಸ್ಪಿಯರ್ ಅಂದರೆ ಗೋಳ, ಹೆಮಿಸ್ಪಿಯರ್ ಅಂದರೆ ಅರ್ಧ ಗೋಳ, ಕಾಂಬಿನೇಷನ್ ಆಫ್ ಸಾಲಿಡ್ ಒಂದ್ರ ಮ್ಯಾಗ ಒಂದು ಇಡೋದ್ರ ಬಗ್ಗೆ, ಕನ್ವರ್ಷನ್ ಆಫ್ ಸಾಲಿಡ್, ಇದ್ರ ಬಗ್ಗೆ ಎಲ್ಲನೂ 10th ಮತ್ತು 9th text book ಒಳಗೆ ಭಾರಿ ಚೆನ್ನಾಗಿ ಕೊಟ್ಟಾರು. ವಿತ್ ಅಭ್ಯಾಸದ ಲೆಕ್ಕಗಳು ಕೂಡ ಅದಾವು. ಓಕೆ, ನಾ ಕೂಡ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಕ್ಲಾಸ್ ಮಾಡ್ತೇನೆ, ಯಾಕಂದರೆ ಇದು ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದೆ, mensuration very very interesting concept. ಇದ್ರ ಬಗ್ಗೆ ಒಂದು ಪೂರ್ತಿಯಾದಂಥ ಒಂದು ಸ್ಪೆಷಲ್ ಕ್ಲಾಸ್ ಮಾಡಿ ಅದ್ರೊಳಗೆ ಎಲ್ಲವನ್ನ ಯಾವ ರೀತಿ with formula, formula based part ಇದೆ. ಫಾರ್ಮುಲಾ ಇಲ್ಲದೆ ನಾವು ಏನೂ ಮಾಡೋಕ್ಕೆ ಬರೋಂಗಿಲ್ಲ. ಫಾರ್ಮುಲಾ ಜೊತೆ ಜೊತೆಗೆ ಯಾವ ರೀತಿಯಾಗಿ ಲೆಕ್ಕಗಳನ್ನ ಮಾಡೋದು ಅನ್ನೋದನ್ನು ಹೇಳ್ಕೋತಾ ಹೋಗ್ತೀನಿ. ಓಕೆ, ಇನ್ನು ಲಾಸ್ಟ್ ಕಾನ್ಸೆಪ್ಟ್ ಯಾವುದಂದ್ರೆ that is probability, ಸಂಭವನೀಯತೆ. ಓಕೆ, ಇಲ್ಲಿ ಕಾನ್ಸೆಪ್ಟ್ಗಳು ಏನು ಬಿಲ್ಡಾಕವ ಅಂದ್ರೆ ನಾಣ್ಯ ಎಸೆಯುವುದ, ಆಮೇಲೆ ದಾಳವನ್ನು ಉರುಳಿಸೋದ, ಕಾರ್ಡ್ಸ್ಗಳ ಬಗ್ಗೆ 52 ಕಾರ್ಡ್ ಇರ್ತಾವೆ, ಕೆಂಪು ಕಾರ್ಡ್ ಎಷ್ಟು, ನೀಲಿ ಇದನ್ನು ಕರಿ ಕಾರ್ಡ್ ಎಷ್ಟು, ಅದ್ರೊಳಗೆ ಹಾರ್ಟ್ಸ್ ಆಗಿರ್ಬೋದು, ಡೈಮಂಡ್ಸ್, ಮಾಮೂಲಿ ಸ್ಪೇಡ, ಕ್ಲಬ್, ಇದ್ರ ಬಗ್ಗೆ ಮಾಹಿತಿ ಇರಬೇಕು. ಇನ್ನು ಪ್ರತಿಯೊಂದು ಕಾರ್ಡ್ನಾಗೂ ಏಸ್ ಇರ್ತೈತಿ, ಕಿಂಗ್ ಇರ್ತಾನು, ಕ್ವೀನ್ ಇರ್ತಾಳು, ಜಾಕ್ ಇರ್ತೈತಿ, ಅದ್ರ ಬಗ್ಗೆ ಮಾಹಿತಿ. ನಂಬರ್ಸ್ ಸ್ಟಾರ್ಟ್ಸ್ ಫ್ರಮ್ 2ದಿಂದ ನಂಬರ್ಸ್ ಸ್ಟಾರ್ಟ್ ಆಗ್ತಾವೆ, 10 ಮಟ್ಟ ನಂಬರ್ಸ್ ಇರ್ತಾವೆ ಟೋಟಲ್. ಒಂದೊಂದ್ರಾಗ ಒಂದು ಹಾರ್ಟ್ ಕಾರ್ಡ್ ಒಳಗೆ 13 ಕಾರ್ಡ್ ಇರ್ತಾವೆ. ಈ ಥರ ಪ್ರತಿಯೊಂದರು ಈ ಥರ ವಿಶ್ಲೇಷಣೆಯನ್ನು ನಾನು ಮುಂದಿನ ಕ್ಲಾಸ್ ಒಳಗೆ ಮಾಡ್ತೀನಿ. ವೆರಿ ಇಂಪಾರ್ಟೆಂಟ್ ಮಾಹಿತಿ ಅದ. ಓಕೆ, ಪ್ರೊಬಾಬಿಲಿಟಿ ಬಗ್ಗೆ ನಮಗೆ ಗೊತ್ತಿರಲೇಬೇಕು.
ಓಕೆ ವಿದ್ಯಾರ್ಥಿಗಳೇ, ಇಷ್ಟು 20 ಏನು ಮ್ಯಾಥಮೆಟಿಕಲ್ ಕಾನ್ಸೆಪ್ಟ್ಗಳಿದ್ದು, 20 ಲೆಸನ್ಸ್ಗಳಿದ್ದು, ಇದನ್ನೇನಾದರೂ ನೀವು ಪರ್ಫೆಕ್ಟ್ ಮಾಡಿದ್ದ ಕರೆ ಆತಂದ್ರೆ ಅಲ್ಲಿ ನೀವು TETಯಲ್ಲಿ ಪರೀಕ್ಷೆ ಒಂದರಲ್ಲಿ, ಅಂದ್ರೆ ಪತ್ರಿಕೆ ಒಂದರಲ್ಲಿ, ಅಂದರೆ 1 to 5th ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ನೀವು 30 ಮಾರ್ಕಸ್ ಸಮೀಪ ಹೋಗ್ಬೋದು. It means ಇದು ನಿಮ್ಮನ್ನು ಅಲ್ಲಿ ನಿಮ್ಮ ಗೋಲನ್ನು ರೀಚ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡೇ ಮಾಡ್ತದೆ ಮ್ಯಾಥಮೆಟಿಕ್ಸ್. ಇದನ್ನು ಸ್ವಲ್ಪ ನೀವು ಗಮನ ಇಟ್ಟು ಸ್ಟಡಿ ಮಾಡಬೇಕು, ಡೇ ಟು ಡೇ ಸ್ಟಡಿ ಮಾಡ್ಕೋತಾ ಇರಬೇಕು. ಇದ್ರ ಬಗ್ಗೆ ಕ್ಲಾಸ್ಗಳನ್ನ ನಾನು ಮುಂದಿನ ತರಗತಿಯಲ್ಲಿ ಕೂಡ ಮಾಡ್ಕೋತಾ ಹೋಗ್ತೀನಿ. ಓಕೆ, ಎಲ್ಲರಿಗೂ ಶುಭವಾಗಲಿ, ಧನ್ಯವಾದಗಳು.